ಎಲ್ರಿಗೂ ನಮಸ್ಕಾರ. ನಾವಿವತ್ತು veg palav ಮಾಡೋದು ಹೆಂಗೆ ಅಂತೇಳಿ ನೋಡುವ. ಮೊದಲಿಗೆ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಬೇಕು ಈ ಥರ. ನೀ ನಾನಿಲ್ಲಿ ಬಟಾಟಿ ಮತ್ತು ಕ್ಯಾರೆಟು ಮತ್ತು ಬೀನ್ಸ್ ಹಾಕನೆ. ನಿಮ್ಗೆ ನಿಮ್ಗೆ ಯಾವ್ದು ಇಷ್ಟನ ಆ ತರಕಾರಿ ನೀವು ಹಾಕೊಳ್ಬೋದು. ಮತ್ತು ಸ್ವಲ್ಪ ಒಂದು ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪಲ್ಲಿರುವಂಥ ಆ ದಂಟು ಕೂಡ ಹಾಕೊಳ್ಳಿ, ಅಂತಕ್ಕಂದ್ರೆ ನಾವಿದು ಬೀಸೋದ್ರಿಂದ ಆ ದಂಟಿದ್ರೆ ಏನು ತೊಂದರೆ ಇಲ್ಲ. ಆಮೇಲೆ ಒಂದು ಬಿಸಿನೀರಿಗೆ ಸೋಯಾ ಇತ್ತು ಅಂಥೇಳಿ ಸ್ವಲ್ಪ ಸೋಯಾ ಹಾಕಿಟ್ಟಾನೆ. ಸೋಯಾ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ತೊಂದರೆ ಇಲ್ಲ. ಆಮೇಲೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಅದ್ರದ್ದು ಕಾಲು ಭಾಗದಷ್ಟು ಶುಂಠಿ. ನಾವು ಎಷ್ಟು ಬೆಳ್ಳುಳ್ಳಿ ತಗೊಂಡಿರ್ತೀರ ಅದ್ರ ಕಾಲು ಭಾಗದಷ್ಟು ಶುಂಠಿ. ನಾನಿಲ್ಲಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜುತ್ತಾ ಇದ್ದೇನೆ, ಅಂತಕ್ಕಂದ್ರೆ ಇದು ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಅದು ಸಿಡಿತದೆ. ಒಂದು ವೇಳೆ ಸಿಪ್ಪಿ ಸಿಪ್ಪಿ ಅದ್ರ ಜೊತೆಗೆ ಇರೋದ್ರಿಂದ ಅದು ಸಿಡಿತದೆ. ನಾನು ಸಿಪ್ಪಿ ಯಾವುದು ತೆಗೆಯೋದಿಲ್ಲ ಬೆಳ್ಳುಳ್ಳಿದು, ಅದೇ ಹಾಗೆ ಹಾಕೋದಯ್ಯ. ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕೊಂಡು ಬೆಳ್ಳುಳ್ಳಿ, ಶುಂಠಿ, ಒಂದು ಚಿಕ್ಕದೊಂದು ಮೂರು ಚಕ್ಕೆ, ಒಂದು ಲವಂಗ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ ಇಲ್ಲಿ. ಅದು ಸ್ವಲ್ಪ ಬೆಳ್ಳುಳ್ಳಿ ಕೆಂಪಾಗಬೇಕು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕು. ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡಿ, ಯಾವುದೇ ಕಾರಣಕ್ಕೂ ದೊಡ್ಡ ಉರಿಲಿ ಇಡಬೇಡಿ. ನಾವು ಇದ್ರಲ್ಲಿ ಮತ್ತು ಯಾವುದೇ ಥರದ ಗರಂ ಮಸಾಲೆ ಪೌಡ್ರ್ ಯಾವುದು ಯೂಸ್ ಮಾಡ್ತಿಲ್ಲ. ಖಾಲಿ ಈ ಥರ ಬೆಳ್ಳುಳ್ಳಿ ಶುಂಠಿ ಇದೆ ಹಾಕಿ ಮಸಾಲೆ ರೆಡಿ ಮಾಡಿ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ರುಚಿಯಾಗಿರ್ತದೆ ಈ ಪಲಾವ್ ಮಾತ್ರ. ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಬೇಕು, ಸಣ್ಣ ಉರಿಲಿಟ್ಟು ಫ್ರೈ ಮಾಡಿ, ಯಾವುದೇ ಕಾರಣಕ್ಕೂ ದೊಡ್ಡ ಉರಿಲಿ ಇಡಬೇಡಿ. ಮತ್ತು ಬೆಳ್ಳುಳ್ಳಿ ನಾವು ಎಷ್ಟು ಹಾಕಿರ್ತಾರೋ ಅದ್ರ ಕಾಲು ಭಾಗದಷ್ಟು ಶುಂಠಿ ಹಾಕಿ, ಒಂದು ಒಂದು ಗೆಡ್ಡೆ ಬೆಳ್ಳುಳ್ಳಿ ತಗೊಂಡ್ರೆ ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪಿನ ದಂಟು ಕೂಡ ತಗೊಂಡಾನೆ. ಅಂದರೆ ಬೇರನ್ನು ಕ್ಲೀನಾಗಿ ತೊಳೆದು ಆ ಬೇರನ್ನು ಕಟ್ ಮಾಡಿ ಉಳಿದ ದಂಟೆಲ್ಲ ಇದಕ್ಕೆ ಹಾಕಬೇಕು, ಎಂತಕ್ಕಂದ್ರೆ ಪರಿಮಳ ಆಗ್ತದೆ. ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡಿ, ಯಾವುದೇ ಕಾರಣಕ್ಕೂ ದೊಡ್ಡ ಉರಿಲಿ ಇಟ್ ಇಟ್ಕೊಳ್ಬೇಡಿ, ಆದಷ್ಟು ಸಣ್ಣ ಉರಿಲಿ ಇಟ್ಕೊಂಡು ಫ್ರೈ ಮಾಡಿ. ಆಮೇಲೆ ಇದಕ್ಕೆ ನಾನು ಈಗ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ತೆ, ಒಂದು ಅಂದರೆ ಒಂದು ಸ್ವಲ್ಪ ಒಂದು ಮುಷ್ಟಿ ಆಗುವಷ್ಟು ಕಾಯಿ ತುರಿ ಹಾಕಾನೆ. ಅಂದರೆ ಕಾಯಿ ತುರಿ ಹಾಕೋದ್ರಿಂದ ರುಚಿ ಆಗ್ತದೆ. ಕಾಯಿ ತುರಿ ಇಲ್ಲ ಅನ್ನುವರು ಸ್ವಲ್ಪ ಮೊಸರು ಹಾಕೊಂಡು ಕೂಡ ಬೀಸ್ಕೊಳ್ಬೋದು. ಈ ಥರ ನೋಡಿ ನುಣ್ಣಗೆ ಬೀಸ್ಕೊಳ್ಬೇಕು, ಸಣ್ಣಾಗಬೇಕದು ಬೀಸೋದು. ಇಷ್ಟಾದರೆ ಸಾಕು. ಇವಾಗ ನಾನು ಈ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ಅಕ್ಕಿಯನ್ನು ತಗೊಂಡನೆ ಪಲಾವ್ಗೆ. ಈ ಲೋಟದಲ್ಲಿ ಎರಡು ಲೋಟ ಆಗುವಷ್ಟು ಅಕ್ಕಿ. ಇವಾಗ ಒಂದು ಕುಕ್ಕರಲ್ಲಿ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ಐದರಿಂದ ಆರು ಸ್ಪೂನ್ ಆಗುವಷ್ಟು ಎಣ್ಣೆ, ಅಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಆಮೇಲೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪ. ತುಪ್ಪ ಜಾಸ್ತಿ ಹಾಕಿದ್ರೂ ತೊಂದರೆ ಇಲ್ಲ, ಆದರೆ ಎಣ್ಣೆ ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್ ಆಗಿ ಹಾಕಿದ್ರೆ ಮಾತ್ರ ಪಲಾವ್ ಒಂಥರ ಟೇ ರುಚಿಯಾಗಿ ಪರಿಮಳ ಆಗ್ತದೆ, ಒಂಥರ ಬಿರಿಯಾನಿ ಸ್ಮೆಲ್ ಬರ್ತದೆ ತುಪ್ಪ ಹಾಕೋದ್ರಿಂದ. ಇದಕ್ಕೀಗ ಒಂದು ಸಣ್ಣ ಚಕ್ಕೆ, ಆಮೇಲೆ ಒಂದು ಪಲಾವ್ ಎಲೆ ಕಟ್ ಮಾಡಿ ಹಾಕೋಣ.
ಆಮೇಲೆ ಈಗ ಇದಕ್ಕೆ ಒಂದು ಒಂದು ಈರುಳ್ಳಿ ಆಗುವಷ್ಟು, ಒಂದು ಅಥವಾ ಎರಡು ಈರುಳ್ಳಿ ತಗೊಳ್ಳಿ. ನಾನಿಲ್ಲಿ ಎರಡು ಈರುಳ್ಳಿ ತಗೊಳನೆ. ಎರಡು ಈರುಳ್ಳಿ ಆಗುವಷ್ಟು ಹಾಕಿ ಮತ್ತೆ ಫ್ರೈ ಮಾಡೋದು. ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಬೇಕು ಈರುಳ್ಳಿನ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಈರುಳ್ಳಿ. ಮತ್ತು ಮಕ್ಕಳು ಜಾಸ್ತಿ ತರಕಾರಿ ಎಲ್ಲಾದರೂ ಸಾಂಬಾರಲ್ಲಿ ಸಿಕ್ಕಿದ್ರೆ ಎಲ್ಲ ತೆಗೆದಿಡ್ತಾರೆ, ಆದರೆ ಪಲಾವಲ್ಲಿ ಹಂಗೆ ಆಗೋದಿಲ್ಲ. ಪಲಾವಲ್ಲಿರುವ ತರಕಾರಿ ಎಲ್ಲ ತಿಂತರು, ಹಾಗಾಗಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ಜಾಸ್ತಿ ಸಿಗ್ತದೆ ಪಲಾವ್ ಮಾಡೋದ್ರಿಂದ. ಮತ್ತು ಇದಕ್ಕೆ ಯಾವುದೇ ರೀತಿ ಪೌಡ್ರ್, ಯಾವುದೇ ಗರಂ ಮಸಾಲದಾಗಲಿ ಯಾವುದು ಪೌಡ್ರ್ ಇಲ್ಲಿ ಬಳಸ್ತಾ ಇಲ್ಲ. ಖಾಲಿ ಆ ಮಸಾಲೆ ಮತ್ತು ಈ ಚಕ್ಕೆ ಮತ್ತು ಪಲಾವ್ ಎಲೆ ಅಷ್ಟೇ. ಅದರಿಂದನೇ ಸ್ಮೆಲ್ ಪರಿಮಳ ಒಳ್ಳೆ ಬರ್ತದೆ. ಈಗ ನಾವು ಕಟ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಎಲ್ಲ ತರಕಾರಿ, ಫ್ಲವರ್ ಕೂಡ ಹಾಕ್ಬೋದು, ಬಟಾಣಿ ಹಾಕ್ಬೋದು. ನಿಮ್ಗೆ ಯಾವ ತರಕಾರಿ ಇಷ್ಟನ ಅದನ್ನು ಇಲ್ಲಿ ಹಾಕೊಳ್ಳಿ. ನಾನಿಲ್ಲಿ ಬಟಾಟಿ, ಕ್ಯಾರೆಟು ಮತ್ತು ಬೀನ್ಸ್ ತಗೊಂಡಾನೆ. ನಿಮ್ಗೆ ಯಾವ ತರಕಾರಿ ಇಷ್ಟ ಆ ತರಕಾರಿ ಕೂಡ ಇದರಲ್ಲಿ ಹಾಕೊಳ್ಬೋದು, ಏನು ತೊಂದರೆ ಇಲ್ಲ. ಮತ್ತು ಬಟಾಣಿ ಇದ್ದರೆ ಬಟಾಣಿ ಹಾಕಿದ್ರು ಒಳ್ಳೇದು. ನಾನಿಲ್ಲಿ ಸ್ವಲ್ಪ ಬಟಾಣಿಯನ್ನು ನೆನೆಸಿಟ್ಟು ಅದನ್ನು ತಗೊಂಡ. ನೆನೆ ಹಿಂದಿನ ದಿನ ರಾತ್ರಿನೇ ಬಟಾಣಿನ ನೀರಿಗೆ ಹಾಕಿ ನೆನೆಸಿಟ್ಟಿರಬೇಕು. ಸ್ವಲ್ಪ ನೆನೆಸಿದ್ರೆ ಸಾಕು, ಅದು ತುಂಬ ಆಗ್ತದೆ ಬೆಂದ ಕೂಡಲೇ. ಇಲ್ಲಿ ಸ್ವಲ್ಪ ಬಟಾಣಿ ಕೂಡ ಹಾಕೋಣ ನಾನು. ಮತ್ತು ತರಕಾರಿ ಎಲ್ಲ ಹಾಕಿ ಒಂದು ಸ್ವಲ್ಪ ಫ್ರೈ ಆಗಬೇಕು ತರಕಾರಿ. ಎಣ್ಣೆ ಮತ್ತು ತುಪ್ಪ ಇದರಲ್ಲಿ ಸ್ವಲ್ಪ ಫ್ರೈ ಆದರೂ ಒಳ್ಳೆ ರುಚಿ ಆಗ್ತದೆ. ನಾನಿಲ್ಲಿ ಸ್ವಲ್ಪ ಬಟಾಣಿ ತಗೋಣ. ನೆನೆ ಹಿಂದಿನ ದಿನ ರಾತ್ರಿಯೇ ಬಟಾಣಿ ನೀರಲ್ಲಿ ನೆನೆಸಿಟ್ಟಿರಬೇಕು. ಮತ್ತು ಬಟಾಣಿ ಜಾಸ್ತಿ ಏನು ಬೇಡ, ಸ್ವಲ್ಪ ಇದ್ದರೆ ಸಾಕು. ಮತ್ತು ಇಲ್ಲಿ ಸ್ವಲ್ಪ ಶೇಂಗಾ ಕೂಡ ಹಾಕೋಣ, ಯಾಕಂದ್ರೆ ನನ್ನ ಮಗಳಿಗೆ ಸ್ವಲ್ಪ ಶೇಂಗಾ ಅಂದರೆ ತುಂಬ ಇಷ್ಟ, ಅದ್ರ ಸಲುವಾಗಿ ಶೇಂಗಾ ಕೂಡ ಹಾಕೋಣ. ಮತ್ತು ಶೇಂಗಾ ಹಾಕಿದ್ರು ಕೂಡ ತುಂಬ ಒಳ್ಳೆ ಆಗ್ತದೆ ಪಲಾವು. ಈಗ ನಾವು ಯಾವ ಮಸಾಲೆ ಬೀಸ್ಕೊಂಡಿರ್ತಾರಲ್ಲ ಆ ಮಸಾಲೆನ ಇಲ್ಲಿ ಹಾಕೊಂಡು ಅದನ್ನು ಕೂಡ ಫ್ರೈ ಮಾಡಬೇಕೀಗ. ಮಸಾಲೆ ನಾವಿಲ್ಲಿ ಮೊದಲೇ ಫ್ರೈ ಮಾಡ್ಕೊಂಡಿರೋದ್ರಿಂದ ಜಾಸ್ತಿ ಹೊತ್ತು ಫ್ರೈ ಮಾಡಬೇಕಂತೇಳಿ ಇಲ್ಲ. ಈಗ ಒಂದು ಚಮಚ ಆಗುವಷ್ಟು ಅರಿಶಿಣ ಮತ್ತು ಎರಡು ಚಮಚ ಆಗುವಷ್ಟು ಖಾರ ಹುಡಿ. ನಾನಿಲ್ಲಿ ಹಸಿಮೆಣಸನ್ನು ಬಳಸದೇ ಇರೋದ್ರಿಂದ ನಾನು ಖಾರ ಹುಡಿ ಹಾಕಾನೆ. ಹಸಿಮೆಣಸು ಇದ್ದವರಿದ್ದರೆ ನಾವಲ್ಲಿ ಫ್ರೈ ಮಾಡಬೇಕಿದ್ರೆ ಹಸಿಮೆಣಸನ್ನು ಫ್ರೈ ಮಾಡಿ ಹಾಕೊಳ್ಬೋದು, ಇಲ್ಲಾಂದರೆ ಖಾರ ಹುಡಿ ಇದ್ದರೆ ಖಾರ ಹುಡಿನ ಬಳಸ್ಬೋದು. ಇವಾಗ ನೋಡಿ ಅದು ಕಲರ್ ಎಷ್ಟು ಒಳ್ಳೆ ಬರ್ತದೆ ಅಂದು ನೋಡಿ. ಇದು ವೆಜ್ ಬಿರಿಯಾನಿ ಥರನೇ ಸ್ಮೆಲ್ ಹೊಡೀತದೆ, ಅಷ್ಟು ಅಷ್ಟು ಒಂಥರ ಪರಿಮಳ ಆಗಿರ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು.
ಈಗ ನಾವು ಎರಡು ಲೋಟ ಆಗುವಷ್ಟು ಅಕ್ಕಿ ತಗೊಂಡಿರಲ್ಲ, ಅಕ್ಕಿನ ತೊಳೆದು ಹಾಕೊಳ್ಬೇಕು. ಇಲ್ಲಿ ನಾನು ಎರಡು ಲೋಟ ಆಗುವಷ್ಟು ಅಕ್ಕಿ ತಗೊಂಡಾನೆ, ಒಂದು ಇನ್ನೂರು ಗ್ರಾಮ್ ಹತ್ತಿರ ಎರಡು ಲೋಟ ಅಂದರೆ. ಆಮೇಲೆ ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು, ಸರಿಯಾಗಿ ನಾಲ್ಕು ಲೋಟ ಹಾಕಿದ್ರೆ ಸಾಕು, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ನಾವು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿರ್ತಾರಲ್ಲ ಆ ಲೋಟದಲ್ಲಿ ಅದರ ಡಬ್ಬಲ್ ಪ್ರಮಾಣದಲ್ಲಿ ನೀರು. ಎರಡು ಲೋಟ ತಗೊಂಡ್ರೆ ನಾಲ್ಕು ಲೋಟ, ಒಂದು ಲೋಟ ತ ಅಕ್ಕಿ ತಗೊಂಡ್ರೆ ಎರಡು ಲೋಟ, ಆ ಥರ. ಇವಾಗೆಲ್ಲ ತಿರ್ಸಿ ಇವಾಗ ನಾವು ಆ ಸೋಯಾ ನೆನೆಸಿಟ್ಟಿರ್ತಾರಲ್ಲ ಬಿಸಿನೀರಲ್ಲಿ, ಅದನ್ನು ಈಗ ಹಿಂಡಿ ಹಿಂಡಿ ಹಾಕ್ಬೇಕು. ಯಾಕಂದರೆ ಸೋಯಾ ಸ್ವಲ್ಪ ಸಪ್ಪೆ ಇರೋದ್ರಿಂದ ನಾವಷ್ಟು ಉಪ್ಪು ಎಲ್ಲ ಹಾಕಿದ್ಮೇಲೆ ಆ ಸೋಯಾನ ಹಿಂಡಿ ಹಾಕೋದ್ರಿಂದ ಆ ಸೋಯಾ ಸಪ್ಪೆ ಹೊಡೋದಿಲ್ಲ, ರುಚಿ ರುಚಿಯಾಗಿರ್ತದೆ ಸೋಯಾ. ಹಾಗಾಗಿ ನಾನು ಲಾಸ್ಟಲ್ಲಿ ಸೋಯಾ ಹಾಕ್ತೆ ಯಾವತ್ತು. ಇವಾಗ ನೋಡಿ ಎಲ್ಲ ಹಾಕಿದ್ಮೇಲೆ ಸೋಯಾ ಹಾಕಿ, ಮತ್ತು ನಾನು ಇವಾಗಲೇ ಕುಕ್ಕರ್ ಮುಚ್ಚಳನ ಮುಚ್ಚೋದಿಲ್ಲ, ಯಾಕಂದ್ರೆ ಸ್ವಲ್ಪ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚೋದ್ರಿಂದ ತಳ ಹಿಡಿಯೋದಿಲ್ಲ. ಯಾವುದೇ ಕುಕ್ಕರಲ್ಲಾದರೂ ಕೂಡ ಸ್ವಲ್ಪ ಆದರೂ ತಳ ಹಿಡಿತದೆ. ಯಾಕಂದ್ರೆ ನಾವು ಈ ಇವಾಗಲೇ ಮುಚ್ಚಳ ಮುಚ್ಚೋದ್ರಿಂದ ಅದು ಕಾದಿ ಅದು ಅಡಿ ಕೂತ್ಕೊಂಡೆಲ್ಲ ತಳ ಹಿಡಿಯೋ ಸಾಧ್ಯತೆ ಜಾಸ್ತಿ. ಹಾಗಾಗಿ ಸ್ವಲ್ಪ ಕುದಿ ಬಂದಮೇಲೆ ನಾವೇನಾದರೂ ಈ ಮುಚ್ಚಳ ಮುಚ್ಚಿದ್ರೆ ಒಂದು ಸ್ವಲ್ಪನೂ ತಳ ಹಿಡಿಯೋದಿಲ್ಲ. ಇದೇ ಥರ ಕುದಿ ಬಂದ ಕೂಡಲೇ ಒಂದೆರಡು ಸಲ ಈ ಥರ ಆ ಕಡೆ ಈ ಕಡೆ ತಿರ್ಸಿ ರು ಉಪ್ಪನ್ನು ಒಂದು ವೇಳೆ ಇವಾಗ ಉಪ್ಪಿನ ರುಚಿನೂ ನೋಡಿ, ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದದ್ದಿದ್ದರೆ ಸ್ವಲ್ಪ ಕಡಿಮೆ ಇದ್ದರೆ ಉಪ್ಪು ಹಾಕೊಳ್ಬೋದು. ಇವಾಗ ನೋಡಿ ಮುಚ್ಚಳ ಮುಚ್ಚಿ ಸೀಟಿ ಕೂಗಿಸುವ. ಎರಡು ಸೀ ಎರಡು ಸೀಟಿ ಕೂಗ್ಸಿದ್ರೆ ಸಾಕು, ಸರಿಯಾಗಿ ಬೆಂದಿರ್ತದೆ. ನೋಡಿ ಎರಡು ಸೀಟಿ ಆಯ್ತು ಇವಾಗ. ನೋಡಿ ಇವಾಗ ಸರಿಯಾಗಿ ಬೆಂದಿದೆ ಮತ್ತು ಒಂದು ಸ್ವಲ್ಪ ಕೂಡ ತಳ ಹಿಡಿಲಿಲ್ಲ, ಅಷ್ಟು ಒಳ್ಳೆ ಆಗದೆ ಪಲಾವ್. ಸ್ಮೆಲ್ ಮಾತ್ರ ತುಂಬ ಅಂದರೆ ತುಂಬ ಒಳ್ಳೆ ಆಗದೆ ಪಲಾವ್ ಸ್ಮೆಲ್ಲು ಒಳ್ಳೆ ಬರ್ತದೆ ಮತ್ತು ಪಲಾವ್ ಕೂಡ ತುಂಬ ರುಚಿಯಾಗದೆ. ಬಿರಿಯಾನಿ ಥರ ಆಗದೆ ಪಲಾವ್, ಅಷ್ಟು ಒಳ್ಳೆ ಆಗದೆ ಪಲಾವ್ ಮಾತ್ರ. ಪ್ರತಿಯೊಬ್ಬರು ಒಂದು ಸಲ ಆದರೂ ಟ್ರೈ ಮಾಡಿ ಈ ಥರ. ಮತ್ತು ಇದಕ್ಕೆ ಯಾವುದೇ ಥರದ ಪೌಡ್ರ ಯಾವುದು ಬೇಡ, ಖಾಲಿ ನಾವು ಮಾಡ್ಕೊಂಡಿರುವಂಥ ಮಸಾಲೆ ಅಷ್ಟೇ ಸಾಕು. ಮತ್ತು ತುಂಬ ಹೆಲ್ದಿ ಪಲಾವ್ ಮಾತ್ರ, ಯಾಕಂದ್ರೆ ತರಕಾರಿ ಪ್ರತಿಯೊಂದು ಇದು ಇರ್ತದೆ. ಈ ಸಾಂಬಾರಲ್ಲಾದರೂ ತರಕಾರಿ ಹೆಕ್ ಹೆಕ್ಕಿಡ್ತರು, ಇದರಲ್ಲಿ ಹಾಗಲ್ಲ. ನೋಡಿ ಇವಾಗ ತುಂಬ ರುಚಿಯಾಗಿರುವಂಥ ಪಲಾವ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ಒಳ್ಳೆ ಆಗಿದೆ ಪಲಾವ್ ಮಾತ್ರ.